ಪುರಾಣ ಪ್ರಸಿದ್ಧ ಪ್ರವಾಸಿ ತಾಣವಾದ ಯಾಣದಲ್ಲೂ ಭೂಕುಸಿತವಾಗಿದೆ. ಸುಮಾರು ಅರ್ಧ ಎಕರೆಗೂ ಹೆಚ್ಚು ಗುಡ್ಡ ಕುಸಿದಿದ್ದು, ಬೈರವೇಶ್ವರ ದೇವಸ್ಥಾನದ ಆವಾರದಲ್ಲಿನ ಅಂಗಡಿಯನ್ನ ಕೆಡವಿದೆ.
ಪುರಾಣ ಪ್ರಸಿದ್ಧ ಪ್ರವಾಸಿ ತಾಣವಾದ ಉತ್ತರ ಕನ್ನಡ ಜಿಲ್ಲೆಯ ಯಾಣದಲ್ಲೂ ಭೂಕುಸಿತವಾಗಿದೆ. ಹೌದು, ಸುಮಾರು ಅರ್ಧ ಎಕರೆಗೂ ಹೆಚ್ಚು ಗುಡ್ಡ ಕುಸಿದಿದ್ದು ಬೈರವೇಶ್ವರ ದೇವಸ್ಥಾನದ ಆವರಣದಲ್ಲಿರುವ ಅಂಗಡಿಗಳನ್ನ ಕೆಡವಿದೆ. ಯಾಣದ ಪಾರ್ಕಿಂಗ್ ಸ್ಥಳದಿಂದ ಗಣಪತಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ಇರುವ ಸೀಡಿಗಳ ಪೈಪು ಮಣ್ಣಿನಿಂದ ಕೊಚ್ಚಿ ಹೋಗಿ ರಸ್ತೆಯಲ್ಲೇ ನೀರು ಹರಿಯುತ್ತಿತ್ತು. ಈ ಕುರಿತು ವಿಸ್ಮಯ ಟಿವಿಯೊಂದಿಗೆ ದೇವಸ್ಥಾನದ ಮುಖ್ಯ ಅರ್ಚಕರಾದ ದಾಮೋದರ್ ಭಟ್ ಮಾತನಾಡಿದ್ದು, ದಿನನಿತ್ಯ ಪೂಜೆಗೆ ಬರುವುದಕ್ಕೆ ಕಷ್ಟವಾಗುತ್ತಿದೆ, ರಸ್ತೆಗಳು ಕೊಚ್ಚಿ ಹೋಗಿದೆ, ಇದಕ್ಕೆ ಶಾಶ್ವತ ಪರಿಹಾರ ಬೇಕು ಎಂದು ಹೇಳಿದರು.
ಈಗ ಭೂಕುಸಿತ ಆಗಿ ಸುಮಾರೊಂದು ಅರ್ಧ ಎಕರೆಗಿಂತನೂ ಜಾಸ್ತಿ ಭೂಕುಸಿತ ಆಗಿದೆ. ಮತ್ತು ಈಗ ಎರಡು ವರ್ಷದಿಂದ ಪ್ರತಿ ವರ್ಷ ಇದೇ ಥರ ಆಗ್ತಾ ಇದೆ. ಇದಕ್ಕೆ ಸರ್ಕಾರದವರು ಮುಂದಿನ ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ಕಲ್ಪಿಸ್ಕೊಡ್ಬೇಕು. ಮತ್ತು ನನ್ನ ದಿನನಿತ್ಯ ಪೂಜೆ ಬರಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಈಗ ನೀವೇ ನೋಡ್ತಾ ಇದ್ದ ಹಾಗೆ ಇಲ್ಲಿ ಭೂಕುಸಿತ ಆಗಿದೆ. ಇನ್ನು ಕೆಳಗಡೆ ಗಣಪತಿ ದೇವಸ್ಥಾನದ ಕೆಳಗಡೆ ರೋಡು ಹಾಗೆಯೇ ಎಲ್ಲ ಕೊಚ್ಕೊಂಡು ಹೋಗಿದೆ. ಅಲ್ಲಿ ನಡ್ಕೊಂಡು ಬರೋದು ಕಷ್ಟ. ಅದಕ್ಕೂ ಹಾಗೆಯೇ ಶಾಶ್ವತವಾಗಿ ಸರ್ವಋತು ರಸ್ತೆ ಆಗಬೇಕಲ್ಲಿ. ಅನೇಕ ಕಡೆ ಪೈಪ್ ಮೋರಿಗಳೆಲ್ಲ ಕಿತ್ತೋಗಿದೆ. ಇದೆಲ್ಲ ಮುಂದಿನ ದಿನಗಳಲ್ಲಿ ಅತಿ ಶೀಘ್ರಗತಿಯಲ್ಲಿ ಆಗಬೇಕು. ಸರ್ಕಾರದಿಂದ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಇದನ್ನು ಮಾಡಿಕೊಡ್ಬೇಕು ಅಂತ ನಮ್ಮ ವಿನಂತಿ.
ಅಳಕೋಡ್ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಜೀವ್ ಕುಪ್ಪ ಭಟ್ ಮತ್ತು ಉದಯ್ ಕುಮಾರ್ ಜೈನ್ ಮಾತನಾಡಿ ಇಲ್ಲಿನ ದುಸ್ಥಿತಿಯ ಬಗ್ಗೆ ವಿವರಿಸಿದರು.
ಮತ್ತು ಅಲ್ಲಿ ಅಲ್ಲಿ ಕಮಾನ್ನ ಮುಂದೆ ಮೊನ್ನೆ ನಾನು ಬಂದು ನೋಡಿದಾಗ ಇಷ್ಟು ಹೊಂಡ ಬಿದ್ಕೈತು, ನೀರು ಕೊಚ್ಚು ಮಣ್ಣು ಕೊಚ್ಚೋಗಿತ್ತು.
ಹಾಂ.
ಆದರೆ ಊರವ್ರು ನಿಜವಾಗ್ಲೂ ಊರವರ ಕೆಲಸಕ್ಕೆ ನಾವು ಧನ್ಯವಾದ ಹೇಳುವುದೇ. ಯಾಕಂದರೆ ಅಷ್ಟು ಗ ಪಾಯ ಅಷ್ಟು ದಪ್ಪ ಪಾಯ್ಪ ಯಾವುದೇ ಇಟಾಚಿ ಯಾವುದೇ ಸಹಾಯ ಇಲ್ಲದೆ ಬರೇ ಮನುಷ್ಯರೇ ಯಾಣದ ಜನತೆನೆಯ ಬಂದು ಅದಷ್ಟು ಕೊಚ್ಚಿ ಹೋಗುವಂಥ ಇದನ್ನು ಬಂದ್ ಮಾಡಿದ್ದಾರೆ ಅವರು. ನಾನು ಗ್ರಾಮ ಪಂಚಾಯತ್ ಮೆಂಬರ್ನಾಗಿ ಧನ್ಯವಾದ ಹೇಳ್ತೇನೆ.
ಕಿಲೋಮೀಟರ್ ಗಟ್ಟಲೆ ರೋಡ್ ಹಾಳಾಗದೆ ನೋಡ್ರೆ ನಿಜಕ್ಕೂ ಒಂದು ಪಶ್ಚಾತ್ತಾಪ ಆಗ್ತಾ ಇದೆ. ದೇವಸ್ಥಾನ ಅರ್ಚಕರು ಹ್ಯಾಂಗ್ ಬಂದು ಹೋಗ್ತೇಳಿ ತಿಳಿತಾ ಇಲ್ಲ.
ಕೂಡಲೇ ಗುಡ್ಡ ಕುಸಿತದ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಬೇಕು. ಮುಂದಿನ ದಿನಗಳಲ್ಲಿ ಗುಡ್ಡ ಕುಸಿತ ಮರುಕಳಿಸದಂತೆ ತಜ್ಞರ ಶಿಫಾರಸ್ಸಿನಂತೆ ಶಾಶ್ವತವಾದ ಪರಿಹಾರ ಮಾಡಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. Vismaya news, Kumta.